ಹೌದು, ನಾವು ಪಾಪಿ ಮಗ ಅಲ್ಲೇ ನಿಂತು ಕೇಳಪ್ಪ ಕರಿ ಮಗನ. ಅಲ್ಲಿ ಕತ್ತಲ್ದಾಗ ನೋಡಲ್ಲಿ ಅವನ ಹಂಗೆ ಅಷ್ಟ ಕಾಣ್ತತೆ ಅವ್ನ ಮಾರಿನ ಕಾಣಂಗಿಲ್ಲ.
ಕೈ ಬಿಡಿ ಸರಿ
ಅವ ಅಲ್ಲಿ ಕಪ್ಪ ಚಲಾಕ ಹೋಗ್ಯಾನ ಅವನು. ನಮ್ಮ ಸವಾಲಿನ ಉತ್ತರ ನೋಡ, ಮಾನವನ ದೇಹದೊಳಗ ಜೀವಾತ್ಮ ಇರುವಂತ ಸ್ಥಳದ ಹೆಸರ ಇಡಾಪಿಂಗಳ ಸುಸ್ವರದಲ್ಲಿ ಜೀವಾತ್ಮ ಇರುವುದು. ಇಡಾಪಿಂಗಳ ಸುಸ್ವರದಲ್ಲಿ ಜೀವಾತ್ಮ ಇರುವುದು. ಬಾಳ ಮಾತಾಡೋದಿಂತ ಎದ್ದು ಹೋಗಿಬಿಟ್ಟಲ್ಲ ಮಾಸ್ತರ. ಅವ್ ಗೊತ್ತಾಗೈತಿ, ಹೆಣ ಹೊರ್ತೇನೆ ಅನ್ನೋದು ಗೊತ್ತಾಗಿ ಎದ್ದು ಹೋಗ್ಯಾನ. ಏ ಪಾಪಿ ಮಗನ ಅಂತ ಅಲ್ಲಲ್ಲ, ಕರ್ರಿ ಮಗನ, ಬಾ ದೌಡ್ ಬಾ. ನೀ ಪೊಲಾಡ ಮತ್ತ ಗೆಲ್ಲದ ಬ್ಯಾಟ್ ಅಷ್ಟ ನೋಡಿ, ಅದಕ್ಕ ಬಡಿಯುವಂತ ಬಾಲ ನೋಡಿಲ್ಲಲ್ಲ ಮಾಸ್ತರ. ಅವ ಅವ್ರು ಇವ್ ಬ್ಯಾಟ್ ಅಷ್ಟ ತೋರ್ಸ್ಯಾರ ಅವ್ರ ಬಾಲ್ ತೋರ್ಸಿಲ್ಲ ನಿಮ್ಗ ಅವ್ರ. ಇರ್ಲಿ, ನೆಕ್ಸ್ಟ್ ಬಂದಾಗ ಹೇಳೋಣ ಬಾಟ ಬ್ಯಾಟ ಬಾಲಿನ ಸುದ್ದಿ. ನಮ್ಮ ಅಡಿವ್ಯಾಗ ಏನಂದಿ, ಬಾಳ ದಿವಸಕ್ಕ ಬಂದಾನ ನಮ್ಮ ಅಡಿವೆಪ್ಪ, ಅವಾಗೇನಂದೋಣಿ ಕರಿಯಪ್ಪ. ಏ ಅಡಿಯ, ನಾನು ಹಿಂದಿನ ತಿನ್ನಂತ ಆತ. ಅವ್ ನೀನ್ ಹಿಂದಿನ ತಿಂತಾನ ನೀ ಬಂದ್ ಹೋಗುದ್ನ್ಯಾಗ ಅವ್ನು ಮುಂದಿನ ತಿನ್ನು.
ಹಿಡ್ಕ ಹಿಡ್ಕ ಇಲ್ಲಿ ಕೈ ಕೈ ನೋವು
ಸಾಕು, ಬಾಳ ಮಾತಾಡೋದು ಬೇಡ. ಇಳ್ದ ಹೋಗಿಬಿಟ್ಟು ಇರುವಲ್ಲಕ್ಕ ಒಂದು ಸಾಹಿತ್ಯ ಹಾಡೆ ನಮ್ಮ ಗುರುಗಳಿಗೆ, ಈರಣ್ಣ ಗುರುಗಳಿಗೆ ಕೊಡೋಣ, ಆಮ್ಯಾಗ ಮಂಗಲ ಮಾಡೋಣ ಅಂತ. ನೋಡ, ಅವ್ರು ಇಬ್ಬರಿಗೆ ಪಾಪಿಗಳು ಅಂದಾರ ಅವ್ರು. ಒಬ್ಬ ಕಲಾವಿದನ ಇಟ್ಕೊಂಡ ಒಬ್ಬ ಕಲಾವಿದರ ಕಲಾವಿದ ಕಲಾವಿದರ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಪಾಪಿಗಳು ನೀವು ಅಂದ್ರ. ಅವ್ನ್ ಕರೆ ಮಗ ನನಗ್ ಪಾಪಿ ಮಗ ಅಂತ. ಹೌದಲ್ಲೇ ಮುಗ್ಲಿ ಮಾರ್ಯವಣ.
ಶಾಣ.
ಬಾ ಬಾ, ಒಳ್ಳೆ ಬಾಯ್.
ಕೈ ಚಲೋ ಆಗುತ್ತೆ ಹಿಡ್ಕೊಬಲ್ಲಿ ಅವ.
ಅವೇನ್ ಗುದ್ನ್ಯಾಗ ಹೋಗ್ಬೇಕು, ಮತ್ ಹಿಡಿದ್ ಜಗ್ಗಿ ಹೊರಗ್ ತೆಗಿದಕತ್ತ ಅವನು. ಈಗ ಒಂದು ಆಧ್ಯಾತ್ಮ ಹಾಡು ಹಾಡೆ ಅನ್ನಾಗ ಕೊಡೋಣ. ಪ್ರೀತಿ ಮಾಡಿದ ಹುಡುಗಿ ಬಿಟ್ಟು ಹಾದಿ. ಇದು ಚಾಲ ಹಾಡು ಬೇರೆ ಐತಿ. ಪ್ರೀತಿ ಮಾಡಿದ ಹುಡುಗನ ಬಿಟ್ಟು ಹಾದಿ, ಹೊಸ ಗಂಡನ ಮಾಡ್ಕೊಂಡ ನೀನು ಸಟ್ಟಾದಿಲ್ಲ, ಸೊಟ್ಟಾದಿ ಅನ್ನೋದು ಸೊಟ್ಟಾದಿ ಅಂತಿಲ್ಲ.
ಚಾಟಾದೆ.
ಸಟ್ಟದಿ ಆ ಚಾಲಿಗೊಂದು ಹಾಡ ಆಧ್ಯಾತ್ಮ ನೋಡ. ನಾವು ಈ ಪ್ರಪಂಚಕ್ಕೆ ಬಂದಿದ್ದು ಯಾಕ?
ಹೆಣ್ಮಕ್ಳು ನೋಡ್ತಾರ ಈಗ ಸ್ವಲ್ಪ ಈ ಕಡೆ ಈ ಕಡೆ ನೋಡಕ್ ಬರಲ್ಲ.
ಮುಕ್ತಿಗಾಗಿ ಬಂದೇವಿ ಮುಕ್ತಿ ಮಾರ್ಗನ ಹಿಡಿದಿಲ್ಲ. ಹೆಣ್ಣು ಹಣ್ಣು ಮಣ್ಣಿಗಾಗಿ ಬೆನ್ನ ಹತ್ತೆ ಮುಕ್ತಿ ಮಾರ್ಗ ಮರೆತು ಅಲ್ಲಿ ಮುಕ್ತಿ ಸಿಗಲಂಗ ಇಲ್ಲೇ ಅಲದಾಡಕತ್ತೇವೆ ಹೆಂಗ ಕ- ಜೀವನದಾಗ ಏನೈತೋ ತಮ್ಮ, ಒಂದಿನ ಎಲ್ಲ ಬಿಟ್ಟ ಹೋಗೋದು ಸುಮ್ಮ. ನಂದ ನಂದ ಅನ್ಕೊಂತ ಮಾಡಿದಿ ಸಾಕಷ್ಟು ಕರ್ಮ, ಎಲ್ಲ ಇದ್ದರೂ ಮಾಡಲಿಲ್ಲ ಒಂದಿಷ್ಟು ಧರ್ಮ. ಬಾಳ ವಿಚಾರ ಮಾಡಿ ಬರ್ದೇವಣ. ಜೀವನದಾಗ ಏನೈತೋ ತಮ್ಮ, ಒಂದಿನ ಎಲ್ಲ ಬಿಟ್ಟ ಹೋಗೋದು ಸುಮ್ಮ. ಜೀವನದಾಗ ಏನೈತೋ ತಮ್ಮ.